ಇವತ್ತು ಮನೆ ದೇವ್ರನ್ನ ಹೊರಗಾಕಂತ ಒಂದು ಕಾರ್ಯಕ್ರಮ. ಕುವೆಂಪು ಅವರು ಬರೆದಿರೋ ಥರ ಅಥವಾ ಕುವೆಂಪು ಅವರು ಹೇಳಿರೋ ಥರ ನೂರು ದೇವ್ ಊರು ದೇವರನ್ನೆಲ್ಲ ನೂಕಾಚೆ ದೂರ ಅನ್ನೋ ಒಂದು ಈ ತೀರ್ಮಾನಕ್ಕೆ ಬಂದಿದ್ದೀವಿ. ಆದ್ರಿಂದ ಯಾವುದೇ ಒಂದು ದೇವರು ಈ ದೇಶದಲ್ಲಿ ಕೋಟ್ಯಾನುಕೋಟಿ ದಲಿತರು ಸಮಸ್ಯೆಯಲ್ಲಿದ್ದಂಥ ಸಂದರ್ಭದಲ್ಲಿ, ಕೋಟ್ಯಾನುಕೋಟಿ ದಲಿತರು ಈ ನಾಯಿ ನರಿ ಜೀವನಗಳಿಗೆ ಕಡಿಯಾಗಿ ಜೀವನ ಮಾಡ್ತಾ ಇದ್ದಂಥ ಸಂದರ್ಭದಲ್ಲೂ ಕೂಡ ಯಾವುದೇ ಒಂದು ದೇವರು ಕೂಡ ಈ ನಮ್ಮ ಸಮಾಜಕ್ಕಾಗ್ಲಿ ಅಥವಾ ದಲಿತರಿಗಾಗ್ಲಿ ಒಂದು ನ್ಯಾಯ ಕೊಡ್ಲಿಕ್ಕಾಗ್ಲಿಲ್ಲ. ಈ ದಿನ ನಾನು ಏನಿದು ಈಗ ಕಾಣ್ತಾ ಇದೆ ನಿಮಗೆ, ಯಾವುದು ಗಣಪತಿ, ಪರಮೇಶ್ವರ, ಲಕ್ಷ್ಮಿ, ಪಾರ್ವತಿ, ಹಾಗೇನೆ ಏನು ಇದು ಇದು ಕೂಡ ಲಕ್ಷ್ಮಿ, ಇದು ನಮ್ಮ ಮನೆ ದೇವರುಗಳು, ಇವೆಲ್ಲ ಕೂಡ ದೇವರುಗಳಾಗಿರೋದ್ರಿಂದ ಇವನ್ನೆಲ್ಲ ಇವತ್ತು ನಮ್ಮ ಮನೆಯಿಂದ ಹೊರಗಾಗ್ತಾ ಇದೀವಿ ಬಂಧುಗಳೇ. ಯಾವ ಒಂದು ನಮ್ಮ ಸಮಾಜಕ್ಕೆ ವಿದ್ಯಾಭ್ಯಾಸ ಸಿಗ್ಲಿಲ್ಲ, ಆ ಒಂದು ಸಂದರ್ಭದಲ್ಲಿ ಯಾವುದೇ ಗಣಪತಿ ನಮ್ಮ ದಲಿತರಿಗೆ ಅಥವಾ ಶೋಷಿತ ಸಮುದಾಯಕ್ಕೆ ವಿದ್ಯೆ ಕೊಡಲಿಲ್ಲ. ಯಾವ ಒಂದು ದಲಿತರ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆದಾಗ ಯಾವ ಒಬ್ಬ ಈಶ್ವರ ಅಥವಾ ಗಂಗಾಧರ ವೀರಭದ್ರ ಬಂದು ಕಾಪಾಡಲಿಲ್ಲ. ಯಾವ ಒಂದು ಲಕ್ಷ್ಮಿ ಮನೆಯಲ್ಲಿ ನಮಗೆ ಹಣಕಾಸಿಲ್ಲ, ಆ ಬಡತನ ಅಥವಾ ಕಿತ್ತು ತಿನ್ನೋ ಒಂದು ವ್ಯವಸ್ಥೆ ಇರುವಂತಹ ಬಡತನ ದಾರಿದ್ರ್ಯ ಇದ್ದವರು ಕೂಡ ಯಾವುದೇ ಲಕ್ಷ್ಮಿ ನಮಗೆ ಬಂದು ಸಹಕಾರ ಮಾಡಲಿಲ್ಲ ಬಂಧುಗಳು. ಇವತ್ತೇನಾದ್ರೂ ಕೂಡ ಕೋಟ್ಯಾನು ಕೋಟಿ ದಲಿತರು ಇವತ್ತು ಉಸಿರಾಡ್ತಾ ಇದ್ದಾರೆ, ತುಂತು ತನ್ನ ತಿಂತಾ ಇದ್ದಾರೆ ಸಮಾಜದಲ್ಲಿ, ಅವರು ಕೂಡ ಸಾಮಾಜಿಕ ಸಮಾನತೆ ಸಿಕ್ಕಿದೆ ಅಂದ್ರೆ ಬಾಬಾ ಸಾಹೇಬ್ Ambedkar ಅವರು ಬರೆದಂತ ಒಂದು ಸಂವಿಧಾನದಲ್ಲಿ. ಎಲ್ಲ ಭೀಮ ಬಂಧುಗಳಿಗೆ ನಮಸ್ಕಾರ. ಸ್ನೇಹಿತರೆ, ಈ ದಿನ ಈ ಒಂದು ಆನ್ಲೈನ್ ಬರಲಿಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಏನಿದು ನಮ್ಮ ಸುಮಾರು ನಮ್ಮ ತಂದೆ ತಾಯಿ ಪೂರ್ವಿಕರ ಕಾಲದಿಂದಲೂ ಮನೆ ದೇವರು ಅಂತ ನಂಬಿಕೆ ಬಂದಿದ್ದಾರೆ. ಇದೇನು ಮನೆ ದೇವ್ರನ್ನ ಇವತ್ತು ಮನೆ ದೇವ್ರನ್ನ ಹೊರಗಾಕಂತ ಒಂದು ಕಾರ್ಯಕ್ರಮ. ಇದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಕುವೆಂಪು ಅವರು ಬರೆದಿರೋ ತರ ಅಥವಾ ಕುವೆಂಪು ಅವರು ಹೇಳಿರೋ ತರ ನೂರು ದೇವ್ ಊರು ದೇವರನ್ನೆಲ್ಲ ನೂಕಾಚೆ ದೂರ ಅನ್ನೋ ಒಂದು ಈ ತೀರ್ಮಾನಕ್ಕೆ ಬಂದಿದ್ದೀವಿ. ಇವತ್ತೇನಾಗಿದೆ ಅಂದ್ರೆ, ಈ ದೇಶದಲ್ಲಿ ಮುಕ್ಕೋಟಿ ದೇವರುಗಳ ಹೆಸರಲ್ಲಿ ಸಾಕಷ್ಟು ಮೂಢನಂಬಿಕೆಗಳು ಅಥವಾ ಹಲವು ಕಂದಾಚಾರಗಳನ್ನ ಮಾಡ್ಕೊಂಡು ಇವತ್ತು ಏನು ನಾವು ಹಿಂದುಳಿದಿದ್ದೀವಿ ಅಥವಾ ಮುಂದುವರ್ಲಿಕ್ಕೆ ಆಗ್ತಾ ಇಲ್ಲ, ಮೂಢನಂಬಿಕೆ ಹೆಸರಲ್ಲಿ ಬಹಳಷ್ಟು ಹಾಳಾಗಿದ್ದೀವಿ. ಆದ್ರಿಂದ ಯಾವುದೇ ಒಂದು ದೇವರು ಈ ದೇಶದಲ್ಲಿ ಕೋಟ್ಯಾನುಕೋಟಿ ದಲಿತರು ಸಮಸ್ಯೆಯಲ್ಲಿದ್ದಂಥ ಸಂದರ್ಭದಲ್ಲಿ, ಕೋಟ್ಯಾನುಕೋಟಿ ದಲಿತರು ಈ ನಾಯಿ ನರಿ ಜೀವನಗಳಿಗೆ ಕಡಿಯಾಗಿ ಜೀವನ ಮಾಡ್ತಾ ಇದ್ದಂಥ ಸಂದರ್ಭದಲ್ಲೂ ಕೂಡ ಯಾವುದೇ ಒಂದು ದೇವರು ಕೂಡ ಈ ನಮ್ಮ ಸಮಾಜಕ್ಕಾಗ್ಲಿ ಅಥವಾ ದಲಿತರಿಗಾಗ್ಲಿ ಒಂದು ನ್ಯಾಯ ಕೊಡ್ಲಿಕ್ಕಾಗ್ಲಿಲ್ಲ. ಅಂತ ಒಂದು ಸಂದರ್ಭದಲ್ಲಿ ನಮಗೆ ಏನಾದರೂ ಒಂದು ನ್ಯಾಯ ಸಿಕ್ಕಿದೆ ಅನ್ನೋದಾದ್ರೆ ಅದು ಬಾಬಾ ಸಾಹೇಬ್ Ambedkar ಬರೆದಂಥ ಸಂವಿಧಾನ. ನಾವು ನಮ್ಮ ಮನೆಯಲ್ಲಿರುವಂಥ ಒಂದು ದೇವರುಗಳನ್ನ ಒಂದು ಹೊರ ಹಾಕಂತ ಒಂದು ಕಾರ್ಯಕ್ರಮವನ್ನು ಮಾಡಿ ನಮ್ಮ ಮನೆ ದೇವರುಗಳಾದಂಥ Buddha, ಬಸವ, Ambedkar ನ ಇವತ್ತು ನಮ್ಮ ದೇವರ ಮನೆಗೆ ಸ್ಥಾಪುವಂತ ಕಾರ್ಯಕ್ರಮ ದಯಮಾಡಿ ಬಂಧುಗಳೇ. ಈ ದಿನ ನಾನು ಏನಿದು ಈಗ ಕಾಣ್ತಾ ಇದೆ ನಿಮಗೆ, ಯಾವುದು ಗಣಪತಿ, ಪರಮೇಶ್ವರ, ಲಕ್ಷ್ಮಿ, ಪಾರ್ವತಿ, ಹಾಗೇನೆ ಏನು ಇದು ಇದು ಕೂಡ ಲಕ್ಷ್ಮಿ, ಇದು ನಮ್ಮ ಮನೆ ದೇವರುಗಳು, ಇವೆಲ್ಲ ಕೂಡ ದೇವರುಗಳಾಗಿರೋದ್ರಿಂದ ಇವನ್ನೆಲ್ಲ ಇವತ್ತು ನಮ್ಮ ಮನೆಯಿಂದ ಹೊರಗಾಗ್ತಾ ಇದೀವಿ ಬಂಧುಗಳೇ. ಯಾವ ಒಂದು ನಮ್ಮ ಸಮಾಜಕ್ಕೆ ವಿದ್ಯಾಭ್ಯಾಸ ಸಿಗಲಿಲ್ಲ. ಆ ಒಂದು ಸಂದರ್ಭದಲ್ಲಿ ಯಾವುದೇ ಗಣಪತಿ ನಮ್ಮ ದಲಿತರಿಗೆ ಅಥವಾ ಶೋಷಿತ ಸಮುದಾಯಕ್ಕೆ ವಿದ್ಯೆ ಕೊಡಲಿಲ್ಲ. ಯಾವ ಒಂದು ದಲಿತರ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಆದಾಗ ಯಾವ ಒಬ್ಬ ಈಶ್ವರ ಅಥವಾ ಗಂಗಾಧರ ವೀರಭದ್ರ ಬಂದು ಕಾಪಾಡಲಿಲ್ಲ. ಯಾವ ಒಂದು ಲಕ್ಷ್ಮಿ ಮನೆಯಲ್ಲಿ ನಮಗೆ ಹಣಕಾಸಿಲ್ಲ, ಆ ಬಡತನ ಅಥವಾ ಕಿತ್ತು ತಿನ್ನೋ ಒಂದು ವ್ಯವಸ್ಥೆ ಇರುವಂತಹ ಬಡತನ ದಾರಿದ್ರ್ಯ ಇದ್ದವರು ಕೂಡ ಯಾವುದೇ ಲಕ್ಷ್ಮಿ ನಮಗೆ ಬಂದು ಸಹಕಾರ ಮಾಡಲಿಲ್ಲ. ಬಂಧುಗಳೇ, ಇವತ್ತೇನಾದ್ರೂ ಕೂಡ ಕೋಟ್ಯಾನು ಕೋಟಿ ದಲಿತರು ಇವತ್ತು ಉಸಿರಾಡ್ತಾ ಇದ್ದಾರೆ, ತುಂತು ತನ್ನ ತಿಂತಾ ಇದ್ದಾರೆ. ಸಮಾಜದಲ್ಲಿ ಅವರು ಕೂಡ ಸಾಮಾಜಿಕ ಸಮಾನತೆ ಸಿಕ್ಕಿದೆ ಅಂದ್ರೆ ಬಾಬಾ ಸಾಹೇಬ್ Ambedkar ಅವರು ಬರೆದಂತ ಒಂದು ಸಂವಿಧಾನದಲ್ಲಿ ಏನು ಹಂಸಲೇಖ ಸರ್ ಹೇಳ್ದಂಗೆ ಬಡವರ ಗೀತೆ ಅಂತಾರೆ, ಆ ತರ ಬಡವರ ಗೀತೆ ಸಮಾನವಾದಂತ ಸಂವಿಧಾನದಲ್ಲಿ ಇವತ್ತು ನಾವೆಲ್ಲ ಕೂಡ ಉಸಿರಾಡ್ತಾ ಇದೀವಿ ಅಂತ ಹೇಳ್ತಾ ಇವತ್ತು ನಮ್ಮ ಮನೆ ದೇವರನ್ನ ಹೊರಗಾಕ್ತಿದೀನಿ ಬಂಧುಗಳೇ. ದಯಮಾಡಿ ಈಗ ಈ ದೇವರುಗಳನ್ನೆಲ್ಲ ನಾನು ಈಗ ಇನ್ನು ಕೆಲವೇ ನಿಮಿಷಗಳಲ್ಲಿ ಕಸದ ಮೂಲೆಗೆ ಅಥವಾ ನಮ್ಮ ಮನೆ ಮುಂಭಾಗ ತಿಪ್ಪೆಗೆ ಹಾಕ್ತೀನಿ ಬಂಧುಗಳೇ. ಹಾಗೇನೆ ಇಲ್ಲಿ ನಮ್ಮ ಮನೆ ದೇವರಾದಂಥ Buddha Buddha Basavnna, Ambedkar ಇವರನ್ನ ನಾವು ಒಳಗಡೆ ನಮ್ಮ ಮನೆಗೆ ಸ್ಥಾಪನೆ ಮಾಡುವಂತ ಒಂದು ವ್ಯವಸ್ಥೆ ಅಥವಾ ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದೀವಿ. ಒನ್ ಬೈ ಒನ್ ಹಂಗೆ ನಿಮ್ಮಿಂದ ಇದು ನನ್ನ ಇದು ನನ್ನ ಮಗಳು ಕೂಡ ಪ್ರೀತಿ ಅಂತೇಳಿ, ಇವಳು ಕೂಡ ಚಿಕ್ಕಂದಿನಿಂದ Buddha ಬಸವ Ambedkar ಮಾರ್ಗದರ್ಶನವನ್ನು ನೀಡಿದ್ದೀನಿ. ನಮ್ಮ ಮನೇಲಿ ಕೂಡ ನಮ್ಮ ಮನೆ ದೇವರು ಅಂತ ಕೇಳಿದ್ರೆ ನಮ್ಮ ಮನೆ ದೇವರು ಯಾವ್ದು ಮಗಳೇ?
Buddha Basavanna Ambedkar.
Okay. ಈಗ Buddha ದೇವರನ್ನ ನಮ್ಮ ಮನೆಗೆ ನಾನು ಸ್ಥಾಪನೆಯನ್ನು ಮಾಡುವಂತ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀನಿ. ನಮ್ಮ ಮನೆಗೆ ಕರ್ಕೊಂಡು ಬರುವಂತ ಕಾರ್ಯಕ್ರಮನ. ಇದು Basavnna, ಇದು ಇದು Basavnna ವರು ಫೋಟೋ. ಇದು ನನ್ನ ತಮ್ಮನ ಮಗಳು ಪೂರ್ಣಿಮಾ ಅಂತೇಳಿ. ಬಹುಶಃ ಇವರ ಮನೆಯಲ್ಲಿ ಈಗಲೂ ಕೂಡ ಈಗ ನಾವು ಸಂಪೂರ್ಣ ಬದಲಾಗಿದ್ದಾರೆ. ದೇವರು ಮೊದಲು ಒಂದು ಕಾಲದಲ್ಲಿ ಪೂಜ್ತಾ ಇದ್ರು. ಈಗ ನಮ್ದು ಮನೆ ದೇವರು ಯಾವ್ದು ಮಗಳ?
Buddha Basavanna Ambedkar.
Basavnna, Ambedkar, Purnima ಅಂತೇಳಿ. ಇವಳು ಪ್ರಾರ್ಥನಾ ಅಂತೇಳಿ ನನ್ನ ತಮ್ಮನ ಮಗಳು. ಇದು ಕೂಡ ಈಗ Ambedkar ಅವರನ್ನ ನಮ್ಮ ದೇವರ ಮನೆಗೆ ಪ್ರತಿಷ್ಠಾಪನೆಯನ್ನ ಮಾಡ್ತಾ ಇದ್ದೀವಿ. ನಮ್ಮ ಮನೆ ದೇವರು ಯಾವ್ದು ಮಗಳೇ?
Buddha Basavanna Ambedkar.
ಹ್ಮ್ ಬಂತನಪ್ಪ. ಹ್ಮ್ ಹ್ಮ್ ಇದು ನ- ಸ್ನೇಹಿತರೆ, ನಮ್ಮ ತಾಯಿ ಶಾರದಮ್ಮ ಅಂತೇಳಿ ಅಪ್ಪಾಜಿ ತೀರೋಗಿದ್ದಾರೆ. ಈಗ ನಾವೆಲ್ಲ ಬದಲಾಗ ದೊಡ್ಡ ವಿಚಾರ ಅಲ್ಲ, ನಮ್ಮ ತಾಯಿ ಕೂಡ ಈ ಕ್ಷಣದಿಂದ, ಅಂದ್ರೆ ನಮ್ಮ ತಾಯಿ ಬಹಳ ದಿನಗಳಿಂದ ನಮ್ಮ ತಾಯಿಯು ಕೂಡ Buddha ಬಸವ Ambedkar ಅವರ ತತ್ವ ಸಿದ್ಧಾಂತಗಳನ್ನ, ಅದರ ಅವರ ಮಾರ್ಗದರ್ಶನಗಳನ್ನ ನಮ್ಮ ಮೂಲಕ ತಿಳ್ಕೊಂಡು ಅವರು ಕೂಡ ಬದಲಾಗಿ ಇನ್ನು ಮುಂದೆ ಅವರು ಕೂಡ ಏನೀಗ ಮನೆ ದೇವರು ಅವನ್ನೆಲ್ಲ ಹೊರಗೆ ಹಾಕಿದೀವಿ, ಅದನ್ನು ಹೊರಗೆ ಹಾಕಿ ಏನು ಒಳಗಡೆ ಕರ್ಕೊಂಡ್ಬಂದಿದೀವಿ ಮನೆ ದೇವ್ರನ್ನ, ಅವ್ರನ್ನ ನಮ್ಮ ತಾಯಿ ಕೂಡ ಪೂಜ್ತಾರೆ. ಹಾಗಾಗಿ ನಮ್ಮ ತಾಯಿ ಇಷ್ಟಕ್ಕೆಲ್ಲ ಈ ಒಂದು ಏನು ಇವತ್ತು ಬದಲಾಗಿದೆ, ಅದಕ್ಕೆ ನಮ್ಮ ತಾಯಿನೂ ಕೂಡ ಬದಲಾಗಿ ಮನಪರಿವರ್ತನೆ ಆಗಿ ಅವರು ಕೂಡ Buddha ಬಸವ Ambedkar ತತ್ವ ಸಿದ್ಧಾಂತದಲ್ಲಿ ಇವತ್ತಿಂದ ನಾವು ಅವರ ಒಂದು ಸನ್ಮಾರ್ಗದಲ್ಲಿ ನಡೀತೀವಿ ಅಂತ ಈ ಮೂಲಕ ತಮ್ಮೆಲ್ಲರಿಗೂ ಹೇಳ್ತೀವಿ. ಜೈ ಭೀಮ್. ಇಲ್ಲಿ ಬರಮ್, ನೀವು ಬರಮ್, ಬರಮ್ ಬರಮ್ ಬರ ಬರ್ರಿ, ಎಲ್ಲ ಹೇಳ್ರಿ. ಬಾಬಾ ಸಾಹೇಬ್ Ambedkar ಗೆ, Buddha Basavnna ಅವರಿಗೆ.
ಜೈ! ಜೈ!